ಕೆಲವೊಮ್ಮೆ ನಾವು ಯಾರನ್ನು ನಿಜವಾಗಿಯೂ ಇಷ್ಟಪಡುತ್ತೇವೆಯೋ ಅವರು ನಮ್ಮ ಅದೃಷ್ಟದಲ್ಲೇ ಇರುವುದಿಲ್ಲ. ಇಷ್ಟಪಟ್ಟಿರುವುದು ಸಿಕ್ಕಿರುವುದಿಲ್ಲ, ಸಿಕ್ಕಿರುವ ಪ್ರೀತಿ ಮನಸ್ಸಿಗೆ ಹತ್ತಿರವಾಗಿರುವುದಿಲ್ಲ. ಆದರೂ ಇಷ್ಟಪಡಬೇಕಾದ ಅನಿವಾರ್ಯತೆ ಎದುರಾಗುವುದು. ನಿಮ್ಮ ಒಳ್ಳೆಯ ಮಾತುಗಳಿಂದ ಅಪರಿಚಿತರನ್ನು ಕೂಡ ನಿಮ್ಮೊಂದಿಗೆ ಮಾತನಾಡಲು ಯತ್ನಿಸುವಂತೆ ಮಾಡುವುದು. ಒಳ್ಳೆಯ ಸಂಬಂಧಗಳನ್ನು ಉಳಿಸಿಕೊಳ್ಳಬೇಕಾದರೆ ನಿಮ್ಮ ಮನಸ್ಸು ಕೂಡ ಅಷ್ಟೇ ಪರಿಶುದ್ಧವಾಗಿರಬೇಕು. ಒಬ್ಬರ ಬಳಿ ನಮಗಾದ ಅನ್ಯಾಯವನ್ನು ಹೇಳಿಕೊಂಡಾಗ ನಿಮಗೇ ತಿಳಿ ಹೇಳಲು ಶುರು ಮಾಡಿದರೆ ನೀವು ಹೆಚ್ಚೇನು ಮಾತಾಡದೆ ಸುಮ್ಮನಿದ್ದು ಬಿಡಿ. ಕಾರಣ ನಿಮ್ಮನ್ನಾಗಲಿ ನಿಮ್ಮ ನೋವನ್ನಾಗಲಿ ಅರ್ಥ ಮಾಡಿಕೊಳ್ಳಲು ಅವರು ಪ್ರಯತ್ನಿಸಿಲ್ಲ ಎನ್ನಬಹುದು. ಮನುಷ್ಯನು ತನ್ನ ಜೀವನದಲ್ಲಿ ಆದ ಕೆಲವೊಂದು ಘಟನೆಗಳನ್ನು ಮರೆಯಲು ಸಾಧ್ಯವೇ ಇಲ್ಲ. ಅದ್ಯಾವುದೆಂದರೆ ಮನಸ್ಸಿಗೆ ಹತ್ತಿರವಾದವರೇ ನಮ್ಮೊಂದಿಗೆ ಕೆಟ್ಟದಾಗಿ ನಡೆದುಕೊಂಡಾಗ. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.